CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಮುಖ್ಯಾಂಶಗಳು. ಕಳ್ಳರನ್ನು ಪತ್ತೆ ಹಚ್ಚಿ ಮರಳಿ ಚಿನ್ನಾಭರಣ ಒಪ್ಪಿಸಿದ ಪೊಲೀಸ್ ಕಾರ್ಯಕ್ಕೆ ಮೆಚ್ಚುಗೆ ಪಾಟೀಲ್. ಶಿವಣ್ಣ ಸ್ವಾಮಿ ಮತ್ತೊಂದು ಮಡಿಗೇರಿದ ಸರಿಗಮ ಪ್ರಶಸ್ತಿ. ಸ್ವತ್ತು ಕಳ್ಳತನ 11 ಪ್ರಕರಣ, 28 ಜನ ಆರೋಪಿಗಳ ಬಂಧನ, 40 ಲಕ್ಷ ರೂಪಾಯಿ ಮೌಲ್ಯದ ಸೊತ್ತು ಜಪ್ತಿ ಪ್ರದೀಪ್ ಗುಂಟಿ. ಹಾಗೂ ರೋಟರಿ ಸಿಲ್ವರ್ ಸ್ಟಾರ್ಸ್ನಿಂದ ಮಹತ್ವದ ಕಾರ್ಯ ಸ್ತನ ಮತ್ತು ಗರ್ಭಕಂಠದ ಕ್ಯಾನ್ಸರ್ ಕುರಿತು ಜಾಗೃತಿ. ಇತ್ತೀಚೆಗೆ ಮನೆಗೆ ಕನ್ನ ಹಾಕಿದ ಕಳ್ಳರನ್ನು ಪತ್ತೆ, ಕಳ್ಳತನವಾದ ಚಿನ್ನವನ್ನು ದೊರಕಿಸಿಕೊಟ್ಟು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ ಬಸವಕಲ್ಯಾಣ ಡಿವೈಎಸ್ಪಿ ಹಾಗೂ ಸಿಪಿಐ ಮತ್ತು ಪಿಎಸ್ಐ ಅವರ ಕಾರ್ಯಕ್ಕೆ ಜಗನ್ನಾಥ್ ಪಾಟೀಲ್ ಮಂಟಲ್ಕರ್ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಕಳ್ಳತನವಾದ ಚಿನ್ನಾಭರಣ ಪೊಲೀಸರಿಂದ ವಾಪಸು ಪಡೆದು ಮಾತನಾಡಿದವರು, ಹೋಗಿದ ಚಿನ್ನ ಮರಳಿ ಕೈಗೆ ಸೇರುತ್ತದೆ ಇರುವ ಗ್ಯಾರಂಟಿ ಇದ್ದಿಲ್ಲ. ಆದರೂ ನಮ್ಮ ಪೊಲೀಸರ ಶ್ರಮದಿಂದಾಗಿ ಆರೋಪಿಯನ್ನು ಬಂಧಿಸಿ ತಮ್ಮ ಕರ್ತವ್ಯದಲ್ಲಿಯ ದಕ್ಷತೆ, ಪ್ರಾಮಾಣಿಕತೆ ತೋರಿಸಿದ ಜಿಲ್ಲಾ ಪೊಲೀಸ್ ಇಲಾಖೆಗೆ ಧನ್ಯವಾದಗಳು ತಿಳಿಸಿದರು.
ಈ ಮುಖಾಂತರ ನಾನು ಮೊಟ್ಟ ಮೊದಲನೇದಾಗಿ ಬೀದರ್ ಜಿಲ್ಲೆಯ SP ಸಾಹೇಬರಿಗೆ ಹಾಗೂ ನಮ್ಮ ಮಂಠಾಳದ CPI ಸಾಹೇಬರಿಗೂ ಹಾಗೂ ಮಂಠಾಳದ PSI ಅವರಿಗೂ ಹಾಗೂ ಎಲ್ಲ ನನ್ನ ಪೊಲೀಸ್ ಬಾಂಧವರಿಗೂ ಮೊದಲು ನಾನು ಅವರಿಗೆ ಒಂದಿನ ಹೇಳ್ತಾ, ಇವತ್ತ ನನ್ನ ಮನೆ ಏನು ಕಳ್ತನ ಆಯಿತು ಅವತ್ತಿನ ದಿವಸ ನನಗೆ ಬಹಳಷ್ಟು ದುಃಖವಾಯಿತು. ಕಾರಣ ಏನಂದ್ರೆ, ಇವತ್ತು ಮಂಠಾಳದಲ್ಲಿ ಸುಮಾರು ಸಾಕಷ್ಟು ದಿವಸ ಹಿಡಿದು ನಮ್ಮ ಒಂದು ಒಳ್ಳೆಯ ಮನೆತನ ನಡೆದು ಬಂದಂಥ ಮನೆತನ, ಯಾರು ಕೇಳಿದ್ರು ಇದು ಗೌಡ್ರ ಮನೆ ಹ್ಯಾಂಗ ಕಳ್ತನ ಆಯ್ತು ಅಂಬೋದು ಒಂದೇ ಅವ್ರ ಬಳಿ ಒಂದು ಆತಂಕ ಇತ್ತು. ಅದಕ್ಕೆ ನಮ್ಮ ಬೀದರ್ SP ಮಾರ್ಗದರ್ಶನದಲ್ಲಿ ನಮ್ಮ DYSP ನಾಮೇಗೌಡರ ಒಂದು ಇದರಲ್ಲಿ ನಮ್ಮ CPI ಸಾಹೇಬರು ನೇತೃತ್ವದಲ್ಲಿ ನಮ್ಮ PSI ಅವರು ಸಾಕಷ್ಟು ಏನದ ಪ್ರಯತ್ನ ಮಾಡಿ, ಅದೇ ರೀತಿ ನಮ್ಮ ಕ್ರೈಮ್ ಇನ್ಸ್ಪೆಕ್ಟರ್ ಆದ ಗುರುಗಳು ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರು ಬಹಳಷ್ಟು ಏನದ ಇವತ್ತು ಅವರು ಪ್ರಯತ್ನ ಮಾಡಿ ಇವತ್ತು ಬಹಳ ಪ್ರಯತ್ನ ಮಾಡಿ ಇವತ್ತು ಅದು ನನಗೆ ಸಿಗ್ತದ ಅಥವಾ ಇಲ್ಲ ಅಂಬೋದು ಬಹಳ ಸಂಕೋಚ ಇತ್ತು. ಆದರೂ ಕೂಡ ಇವತ್ತ ನಮ್ಮ ಪೊಲೀಸರದ ಒಂದು ಶ್ರೇಯಸ್ಸ, ನಮ್ಮ ಪೊಲೀಸರದ ಒಂದು ಮೈಖರಿಯನ್ನು ನಾವು ನೋಡಿ ಇವತ್ತು ಎಷ್ಟು ಬೇಕಷ್ಟ ಅನ್ನೋದು ಇವತ್ತು ನಾವು ಆನಂದ ಆಗಿದೆ. ಕಾರಣ ಇವತ್ತ ಮಂಠಾಳದಲ್ಲಿ ಯಾವಾಗ ಈ ಮನೆತನದ ಒಂದು ಏನು ಇವತ್ತ ನಮ್ಮ ಪೊಲೀಸ್ ಇಲಾಖೆಯವರು ಪ್ರಯತ್ನ ಮಾಡಿ ಇವತ್ತೇನು ಇದು ಮಾಡಿಕೊಟ್ಟಿದ್ದಾರ, ಅವರಿಗೆ ನಾನು ನನ್ನ ತಾಲೂಕಿನ ಪರವಾಗಿ ಹಾಗೂ ವೈಯಕ್ತಿಕ ನನ್ನ ಪರವಾಗಿ ಅವರಿಗೆ ಅಭಿನಂದನೆಯನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಚಿಕ್ಕ ವಯಸ್ಸಿನಲ್ಲಿ ಸಂಗೀತದಲ್ಲಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಪ್ರಖ್ಯಾತರಾದ ಬೀದರ್ ಜಿಲ್ಲೆಯ ಗಾಯಕ, ಯುವ ಕಲಾವಿದೆ, ವಿದ್ಯಾರ್ಥಿನಿ ಶಿವಾನಿ ಶಿವದಾಸ್ ಸ್ವಾಮಿ ಅವರು ಜೀ ಕನ್ನಡ ವಾಹಿನಿಯಿಂದ ಏರ್ಪಡಿಸಿದ್ದ ಸರಿಗಮಪ ರಿಯಾಲಿಟಿ ಶೋ 21ರ ಸೀಸನ್ನಲ್ಲಿ ವಿಜೇತರಾಗಿ ಪ್ರಶಸ್ತಿ ಮಡಿಗೇರಿಸಿಕೊಂಡಿದ್ದಾರೆ. ಈ ಹಿಂದೆ ಸಹ ಹಲವಾರು ಪ್ರಶಸ್ತಿಗಳು ಬಾಚಿಕೊಂಡ ಶಿವಾನಿ ಅವರು ಇನ್ನೊಂದು ಪ್ರಶಸ್ತಿ ಪಡೆಯುವ ಮೂಲಕ ಬೀದರ್ ಜಿಲ್ಲೆಯ ಕೀರ್ತಿ ಹೆಚ್ಚಿಸಿದ್ದಾರೆ. ಮೂಲತಃ ಬೀದರ್ ಜಿಲ್ಲೆಯವರಾದ ಇವರ ತಂದೆ ಶಿವದಾಸ್, ತಾಯಿ ಕವಿತಾ ಸ್ವಾಮಿ. ಶಿವಾನಿ ಬೀದರ್ನಲ್ಲಿಯೇ ಪ್ರೌಢ ಶಿಕ್ಷಣ ಪಡೆದು ಇಲ್ಲಿಯ ಕರ್ನಾಟಕ ಪದವಿ ಕಾಲೇಜಿನಲ್ಲಿ ಕಲಾ ವಿಭಾಗದಲ್ಲಿ ವಿದ್ಯಾರ್ಥಿನಿಯಾಗಿ ಶಿವಾನಿ ಸಂಗೀತದ ಡಿಪ್ಲೊಮಾ ಪಡೆದಿರುತ್ತಾರೆ. ಅಖಿಲ ಭಾರತ ಗಂಧರ್ವ ಮಂಡಲ ಮುಂಬೈನಲ್ಲಿ ಸಂಗೀತ ವಿದ್ಯಾಭ್ಯಾಸ ಪಡೆದಿರುತ್ತಾರೆ. ಇದೇ ವೇಳೆ ಪ್ರಶಸ್ತಿ ಪಡೆದ ಶಿವಾನಿ ಅವರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖ್ಯಸ್ಥರಾದ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರು ಅಭಿನಂದನಾ ಸಮಾರಂಭ ಹಮ್ಮಿಕೊಂಡು ಶಾಲು ಹೊದಿಸಿ ಗೌರವಿಸಿದರು.
7, 6, and the winner is Shivani! Manjunateshwara ಕೇಳು ಮಾದೇವ ಮಾದೇವ ಮಂಜುನಾಥ.
ಕೇಳು ಮಾದೇವ, ಮನ್ಸನ ಜೀವ ನೀ ನುಡಿಸಿ ಆಡಾಕ ಢಮ.
ಬೀದರ್ ಜಿಲ್ಲೆ 8 ಠಾಣೆಗಳಲ್ಲಿ ಸ್ವತ್ತು ಕಳ್ಳತನ 11 ಪ್ರಕರಣಗಳಲ್ಲಿ 22 ಜನ ಆರೋಪಿಗಳನ್ನು ಬಂಧಿಸಿ ಸುಮಾರು 41,94,800 ರೂಪಾಯಿ ಮೌಲ್ಯದ ಸ್ವತ್ತು ಜಪ್ತಿ ಮಾಡಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ತಿಳಿಸಿದ್ದಾರೆ. ಈ ಕುರಿತು ಮಾಧ್ಯಮದವರಿಗೆ ಬಿಡುಗಡೆ ಮಾಡಿದ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಕಟಕ್ ಚಿಂಚೋಳಿ ತೆಗೆದು ಕೊಡಿ. ನಿಮ್ಮ ಕೈಲಿ ಕೊಡ್ರಿ ದುಡ್ಡು ಕೊಡ್ರಿ. ಒಬ್ಬಿನವನು ಯಾರವನು ಕಳ್ಳತನ ಮಾಡಿದ್ದವನು?
ಲೋಕಲ್ ಸರ್, ಅವಿನಾಶ್ ಸ್ವಾಮಿ ಮತ್ತು ಸಾಯಿನಾಥ್ ಅಲ್ಲೇ
ಎಲ್ಲವನು ಅವನು?
ಅಲ್ಲೇ ಲೋಕಲ್ದವ್ರಿ ಸರ್, ನಮ್ಗಲ್ಲಿ ಅವ್ರಿ ಸರ್,
ಮಂಡಲ.
MOB sheet ಇದೇನಾ ಅವನ ಮೇಲೆ?
ನಮ್ಮ ಮನ್ಯಾಗ ತಿರ್ಗಾ ಮಕ್ಕಳು
ಈಗ ಮಾಡ್ತೀವಿ ಸರ್.
ಈಗ ಮಾಡ್ತಿದ್ರು. ಯಾಕೆ ಕಳ್ಳತನ ಮಾಡಿದ್ರು ಅವರು?
ಸರ್, ಅದು ಸುಮ್ಮನೆ ಹಿಂಗೆ ಅದು ಇದು ತಿನ್ನೋದು ಕಡೆ.
ಏನ್ ಕೆಲಸ ಮಾಡ್ತಾ ಇರ್ತಾರ ಅವರು?
ಅವ್ರು ಏನು ಕೆಲಸ ಮಾಡಲ್ಲ ಸರ್. ಸ್ಟೂಡೆಂಟ್, ಇಬ್ಬರು ಸ್ಟೂಡೆಂಟ್ ಅದ.
ಇವ್ರು ಎಲ್ಲಾರ್ದಾಗ ನೋಡಿ ಮೋಕದಾಗ ಮಾಡ್ಯಾನ ಸರ್ ಅವ.
ಹಾಂ ರೀ ಸರ್,
ಲೋಕಲ್ ಎಲ್ಲ ಗೌಡ್ರ ಅಂತ ಗೊತ್ತದ ಸರ್.
ಇವ್ರು ಗೌಡ್ರ ಮನಿಗೆಲ್ಲ ಹೋಗಿ ಹಾಲು ತರಕ, ಮೊಸರು ತರಕ, ಮಜ್ಜಿಗೆ ತರಕ.
ಗೌಡ್ರು ಮ್ಯಾರೇಜ್ ಹೋಗ್ತಾರ.
ಅಲ್ಲೇ ಇರ್ತೀವಿ ಸರ್ ಹುಡುಗರು.
ನವೀನು ಮತ್ತೆ ಇರ್ಫಾನ್ ಗಂಗಾಧರ್.
ಸರ್ ಗಂಗಾಧರ್ ಹೊಸ PSI Vidyavan sir.
Very very recovery ಇದೆ ಅಂತ ನಾನು ಅನ್ಕೊಂಡಿಲ್ಲ.
Sir including
ಹತ್ರ ತೆಗೀರಿಯಪ್ಪ. ಏನಿದು?
sir, ಇದು ಗಾಂಧಿ ಸರ್.
ಇವರು ಗೋಲ್ಡ್ ಅಂಗಡಿ ಓಪನ್ ಮಾಡಿದ್ದಾರೆ. ಏನು ಇವರು?
ಸರ್ 115 ಗ್ರಾಮ್ ಇದೆ ಸರ್, ಅದು ಪಾವು ಕೆಜಿ ಬೆಳ್ಳಿ ಸರ್.
ಇದು ಯಾವ ಕ್ರೈಮ್?
ಸರ್ ಇದು ಆರ್ಮಿ ಸರ್.
ಆರ್ಮಿ ಒಂದು
ಅವ್ರು ಮತ್ತು ಇನ್ನೊಂದು ಸರ್, ಅದು ಇಲ್ಲಿ ಓಪನ್ ಮಾಡಿ ಮತ್ತೊಂದು ಎರಡು ಕ್ರೈಮ್ ಆರ್ಮಿ ಅವ್ರ ಮಿಸ್ಸಸ್ ಸರ್, ಅವ್ರ ತಂದೆ ಸರ್.
ಬನ್ನಿ. ಹ್ಯಾಪಿನಾ?
ಹಾಂ, ಇದಾರ ಕ್ಯಾಶ್ ರಿಂಗ್ ರಿಂಗ
ಕೈ
ಕ್ಯಾಶ್ ರಿಂಗ್ ರಿಂಗ
ಕೈ.
Rotary Club of Silver Star, ಜಿಲ್ಲಾ ಆರೋಗ್ಯ ಇಲಾಖೆ ಮತ್ತು FPA India ಇವರ ಸಹಯೋಗದಲ್ಲಿ ಕ್ಯಾನ್ಸರ್ ಯೋಧರಿಗೆ ಮತ್ತೊಂದು ಅವಕಾಶ ಎಂಬ ಹೆಸರಿನಲ್ಲಿ ಮಹಿಳೆಯರಿಗಾಗಿ ವಿಶೇಷ ಆರೋಗ್ಯ ಶಿಬಿರವನ್ನು ನಗರದ UPSC Bidri ಕಾಲೋನಿಯಲ್ಲಿ ಆಯೋಜಿಸಲಾಗಿದೆ. ಸ್ತನ ಮತ್ತು ಗರ್ಭಕಂಠದ ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸುವುದು, ಉಚಿತ ತಪಾಸಣೆ ಅವಕಾಶ ನೀಡುವುದು ಮತ್ತು ಅಗತ್ಯವಿದ್ದವರಿಗೆ ಉಚಿತ ಶಸ್ತ್ರಚಿಕಿತ್ಸೆ ಒದಗಿಸುವುದು ಶಿಬಿರದ ಮುಖ್ಯ ಉದ್ದೇಶ. ಪ್ರಾರಂಭಿಕ ಹಂತದಲ್ಲಿ ಪತ್ತೆ ಮತ್ತು ತಕ್ಷಣ ಚಿಕಿತ್ಸೆಯಿಂದ ಜೀವ ರಕ್ಷಿಸಬಹುದು ಎಂಬುದರ ಮಹತ್ವವಾಗಿ ಕಾರ್ಯಕ್ರಮ ತಿಳಿಸಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಪೌರಾಡಳಿತ ಸಚಿವ ರಹೀಂ ಖಾನ್, ಬೀದರ್ನ ಯುವ ಮನಸ್ಸಿಗಳು ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ ಮೂಲಕ ಕೇವಲ ಒಂದು ವರ್ಷದಲ್ಲಿ ಸಾಕಷ್ಟು ಸಮಾಜ ಸುಧಾರಣೆ ಕೆಲಸ ಮಾಡಿದ್ದಾರೆ. ಅವರು ಈ ಕಾರ್ಯ ಸಮಾಜಕ್ಕೆ ಮಾದರಿಯಾಗಿದ್ದು, ರೋಟರಿ ಸಿಲ್ವರ್ ಸ್ಟಾರ್ ಕಾರ್ಯ ನೋಡಿದರೆ ನಮಗೆ ಹೆಮ್ಮೆಯಾಗುತ್ತದೆ. ನಿಮ್ಮ ಈ ಕಾರ್ಯವನ್ನು ಉಸ್ತುವಾರಿ ಸಚಿವರು ಈಶ್ವರ ಖಂಡ್ರೆ ಅವರ ಜೊತೆಗೂಡಿ ಮುಖ್ಯಮಂತ್ರಿಗಳ ಹಾಗೂ ಆರೋಗ್ಯ ಸಚಿವರ ಗಮನಕ್ಕೆ ತಂದು ಇಂಥ ಉತ್ತಮ ಕಾರ್ಯಕ್ಕೆ ಸರ್ಕಾರದಿಂದ ಸಹಾಯಹಸ್ತ ನೀಡುವ ಕೆಲಸ ನಾನು ಮಾಡುತ್ತೇನೆ. ಜಾತಿ, ಮತ, ಧರ್ಮಗಳ ಹೆಸರಿನಲ್ಲಿ ಜನಗಳು ಜಗಳವಾಡುತ್ತಿರುವ ಕಾಲಘಟ್ಟದಲ್ಲಿ ಸಮಾಜದ ಸುಖ, ಶಾಂತಿ, ಸಮೃದ್ಧಿಗಾಗಿ ನೀವು ಮಾಡುತ್ತಿರುವ ಕಾರ್ಯ ಹೀಗೆ ಮುಂದುವರಿಯಲಿ ಎಂದರು.
903 907 9.
ಸೇವಾನಲ್ಲಿ ಬೀದರ್ ಡಿಸ್ಟಿಕ್ ಆಗಲಿ, ಈವನ್ ತೆಲಂಗಾಣ ಸ್ಟೇಟ್, ಕರ್ನಾಟಕ ಸ್ಟೇಟ್, ಸುಮಾರು ಆಂಧ್ರ ಸ್ಟೇಟ್ಲಿಂದ ಪೇಷಂಟ್ ಅವ್ರ ಹತ್ರ ಬರ್ತಾರೆ. ಮತ್ತು ತುಂಬ ಕಡಿಮೆ ಏಜ್ನಲ್ಲಿ one of the top doctor ಹೈದರಾಬಾದ್ನಲ್ಲಿ ಆಗಬೇಕಂದ್ರೂ ತುಂಬ ಕಷ್ಟ ಇದೆ. ಆದರೂ ದೇವರ ಆಶೀರ್ವಾದದಿಂದ ಅವರು one of the top doctor, cancer doctor ಆಗಿದ್ದಾರೆ. ಅದ್ರ ಸಲುವಾಗಿ ಅವರಿಗೆ, ಇಡೀ ಟೀಮ್ಗೆ ನಾನು ಧನ್ಯವಾದ ಹೇಳ್ತೇನೆ. ಮತ್ತು ಎಸ್ಪೆಷಲಿ ರೋಟರಿ ಕ್ಲಬ್, ಅದರಲ್ಲಿ ಸಿಲ್ವರ್ ಸ್ಟಾರ್ ಅದು ಒಂದು ಲೀಡಿಂಗ್ बहुत नया है शायद वो ना, एक ही साल हो गया branch, पूरा यंग ब्लड।
एक ही साल All young young blood.
आपकी डॉटर भी है ना? यस। तो ये बहुत ही खुशी की बात है, गौरव की बात है हमारे बीदर डिस्ट्रिक्ट के लिए। और बसवराज धनुर आपका थोड़ा है, जो भी चीज़ को आप पकड़ते हैं, बहुत ही इरादे करते हैं, वो 100% उसको सक्सेस करते हैं। ये बहुत बड़ा कोई भी हाथ डालने से पहले बहुत बड़ा सोच, क्योंकि कैंसर एक ऐसा डिजीज़ है, आजकल बहुत नौजवानों को भी, not a female, ladies के लिए आजकल नौजवान भी बहुत ही गुटखा, तंबाकू या अलग अलग तरीके से बहुत से नौजवानों को भी कैंसर हो रहा है। तो इसके लिए बीदर डिस्ट्रिक्ट में आपकी शुरुआत हुई है, तो इसके लिए मैं डॉक्टर
मैं Puneet Singh, Rotary Club of Bidar Silver Star president. हमने ये another chance of cancer warrior का आज कैंप स्टार्ट किया है। ये बहुत हमारा कम से कम एक साल से हमारे को इसकी प्लानिंग थी कि हमको कैंसर के ऊपर कुछ काम करना है करके। तो हमने ये breast cancer and cervical cancer के ऊपर हमने ये कैंप स्टार्ट किया है। तो इसमें हम पूरा बीदर डिस्ट्रिक्ट में टोटल जितने भी PHC है, DHO sir, DHO level पे, FPI और CEO sir जिला पंचायत के तीनों मिलके हमको सपोर्ट कर रहे हैं। तो हम सारे PHC में 15 जगह हम लोग ये कैंप करेंगे। पूरा ये महीना ये कैंप चलेगा। इसमें जितने भी पेशेंट में कैंसर डिटेक्ट होगा फर्स्ट अर्ली स्टेज में, तो उनको हम लोग 50 सर्जरीज हमारे क्लब के तरफ से फ्री गुरु नानक हॉस्पिटल में हम लोग करेंगे सर्जरीज। तो ये मेन कैंसर अवेयरनेस कैंप हम लोग करने का यही रीज़न है कि हमारे क्लब से 50 लोगों को हम मदद करेंगे और आगे भी अगर और भी ज़रूरत पड़े तो और भी हम लोग सर्जरीज फ्री करेंगे। तो ये बहुत ही अच्छा एक इनिशिएटिव है हमारे क्लब के तरफ से। तो मैं सारे बीदर डिस्ट्रिक्ट के लोगों से यही गुजारिश करता हूँ कि आप ये लाभ उठाएं और जिसको भी अगर कुछ भी प्रॉब्लम है तो ये स्क्रीनिंग कैंप में आके आप चेकअप कराएं और जो भी हम अगर इसमें किसी को डिटेक्शन है तो हम फ्री सर्जरी करेंगे cancer, cervical cancer and breast cancer के ऊपर। और इसके लिए मैं हमारे सारे Rotary Club of Silver Star members को बहुत बहुत उनको धन्यवाद देता हूँ कि ये सारे हमारे क्लब के तरफ से, सारे मेंबर्स के तरफ से ये पॉसिबल हुआ है। और हमारे AG sir है, राम शेट्टी सर वो है, बसवराज धनुर जी है, ये सब लोग हमको बहुत सपोर्ट किए हैं इसमें। और मैं सारे दूसरे क्लब्स भी सपोर्ट किए हैं हमको, तो मैं सभी को बहुत बहुत धन्यवाद देता हूँ। और ख़ासकर हम CEO sir, ZP CEO sir जो है, उनकी बहुत इसमें हमारे को मदद मिली है। उनके वजह से हम सारे डिस्ट्रिक्ट में ये कर पाए। Thank you
ये 50 लोग जो बोल रहे हो सर, आप सर्जरी फ्री चूज कैसे करते हैं आप?
जी। हम लोग पिछले टाइम एक हम लोग क्रिकेट का टूर्नामेंट किए थे, उसमें हम लोग कुछ फंड रेस किए, तो वो फंड से हम लोग ये 50 लोगों का जो भी फर्स्ट स्टेज कैंसर जिसमें हम सर्जरी कर सकते हैं, तो वो डॉक्टर विपिन गोयल वो हैदराबाद से उनकी टीम लेके आके सर्जरी करेंगे।
ವಂದೇ ಮಾತರಂ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ರೋಟರಿ ಕ್ಲಬ್ ಬೀದರ್ ಸಿಲ್ವರ್ ಸ್ಟಾರ್ ವತಿಯಿಂದ ಇಲ್ಲಿ UPHC ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಮ್ಮ ಸಿಲ್ವರ್ ಸ್ಟಾರ್ ಕ್ಲಬ್ ವತಿಯಿಂದ ಒಂದು ಹೊಸ ಪ್ರಾಜೆಕ್ಟ್ ಮಾಡಿದ್ದೀವಿ, Another Chance for Cancer Warriors ಅಂತ. ಈ ಪ್ರಾಜೆಕ್ಟ್ ಇನಿಷಿಯೇಟಿವ್ ಏನಂದರೆ, ಇಡೀ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ತಂದು ಹಾಗೂ ಅದರ ಜೊತೆ ಸರ್ವೈಕಲ್ ಕ್ಯಾನ್ಸರ್ ಅವೇರ್ನೆಸ್ ತಂದು ಒಂದು ಸ್ಕ್ರೀನಿಂಗ್ ಮಾಡಿ ಅದರ ಜೊತೆ ನಾವು ಏನಂತಾರೆ ಟ್ರೀಟ್ಮೆಂಟು ಮಾಡ್ತೀವಿ. ಇದರ ಸಹಯೋಗದಲ್ಲಿ ಏನಂತಾರೆ ನಮ್ಮ ZP CEO ಸಾಹೇಬರು ಮತ್ತು FPAI doctor Vipin Goyal ಹೈದ್ರಾಬಾದಿಂದ ನಮ್ಮ ಸ್ಟಾರ್ ಹಾಸ್ಪಿಟಲ್ ಕಡೆಯಿಂದ ಆಂಕೊಲಜಿಸ್ಟ್ ಇದ್ದಾರೆ, ಪ್ರಸಿದ್ಧ ಡಾಕ್ಟರು ಇಂಡಿಯಾದು. ಅವರು ಈ ಏನಂತ ಪ್ರಾಜೆಕ್ಟಲ್ಲಿ ನಮ್ಮ ಜೊತೆ ಸಹಯೋಗದಲ್ಲಿ ಬಂದಿದ್ದಾರೆ. ಹಾಗೂ ನಮ್ಮ ಇಡೀ ಸಿಲ್ವರ್ ಸ್ಟಾರ್ ತಂಡಕ್ಕೆ ನಾನು ಧನ್ಯವಾದ ಕೋರುತ್ತೇನೆ. ಯಾಕಂದರೆ ಅವರು ಎಲ್ಲ ಸದಸ್ಯರ ಕಾಂಟ್ರಿಬ್ಯೂಷನಿಂದಲೇ ಈ ಪ್ರಾಜೆಕ್ಟ್ ಸಾಕಾರ ಆಗಿದ್ದು. ಹಾಗೆ ಇದು ಒಂದು ದೊಡ್ಡ ಏನಂತಾರೆ ನಮ್ಮ ರೋಟರಿ ಬಸ್ ಬಂದಿದೆ ಹೈದರಾಬಾದಿಂದ, ಮಲ್ಲಾರೆಡ್ಡಿ ಹಾಸ್ಪಿಟಲ್ ವತಿಯಿಂದ ಅವರು ಕೊಡುಗೆ ಕೊಟ್ಟಿದ್ದಾರೆ. ಇದು ಇಡೀ ಬೀದರ್ ಜಿಲ್ಲೆಯಲ್ಲಿ ಎಲ್ಲ ತಾಲೂಕು ಹಾಗೂ ಎಲ್ಲ ಏನಂತಾರೆ ಊರು ಹಳ್ಳಿಗಳಲ್ಲಿ ಎಲ್ಲೆಲ್ಲಿ PHC ಇದೆ, ಅಂದರೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಎಲ್ಲೆಲ್ಲಿದೆ ಅಲ್ಲೆಲ್ಲಿ ಹೋಗಿ ಏನಂತಾರೆ ಇಡೀ ತಿಂಗಳ ಕ್ಯಾಂಪ್ ನಡೆಸ್ತಾರೆ. ಹಾಗೂ ಅದರ ಜೊತೆ ಕ್ಯಾಂಪ್ ನಡೆಸುವಾಗ ಸ್ಕ್ರೀನಿಂಗ್ ಆದ ತಕ್ಷಣ 50 ಸರ್ಜರಿ ನಮ್ಮ ಕಡೆಯಿಂದ ನಾವು ಟ್ರೀಟ್ಮೆಂಟು ಫ್ರೀಯಾಗಿ ಉಚಿತವಾಗಿ ಚಿಕಿತ್ಸೆ 50 ಏನಂತಾರೆ ಕ್ಯಾನ್ಸರ್ ಪೇಷಂಟ್ಗೆ ನಾವು ಒಂಥರ ಪ್ರೊವೈಡ್ ಮಾಡ್ತೀವಿ ಅಂತ ಹೇಳಕ್ಕೆ ಬಯಸುತ್ತೇನೆ. ಧನ್ಯವಾದಗಳು.